ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಅಧಿನಿಯಮವನ್ನು ಹೊರಡಿಸಿದ್ದೇವೆ, ಎಮ್ ಎಸ್ ಅಧಿನಿಯಮ ಅಂತ ಹೇಳಿ. ಇದರ ಉದ್ದೇಶ ಕರ್ನಾಟಕದಲ್ಲಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ನ ರಿಕ್ರೂಟ್ ಮಾಡೋದನ್ನ ನಿಲ್ಲಿಸಬೇಕು ಮತ್ತು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ನ ಸಂಪೂರ್ಣವಾಗಿ ನಿಷಿದ್ಧ ಮಾಡಿದ್ದೀವಿ ಮತ್ತು ಅವರಿಗೆ ಪುನರ್ವಸತಿ ಕಲ್ಪಿಸಬೇಕು ಅನ್ನೋದು ಈ ಕಾಯ್ದೆಯ ಮುಖ್ಯ ಉದ್ದೇಶ. ಸಾರ್ವಜನಿಕರು ಯಾರಾದ್ರೂ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಗೆ ಜನ ಬಳಸ್ಕೊಂಡ್ರೆ ಅವ್ರ ವಿರುದ್ಧ ಶಿಸ್ತಿನ ಕ್ರಮ ತಗೋತೀವಿ. ಎರಡು ವರ್ಷ ಜೈಲು, ಎರಡು ಲಕ್ಷ ರೂಪಾಯಿ ದಂಡ ಹಾಕ್ತೀವಿ. ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ಗೆ ಪುನರ್ವಸತಿ ಕೊಡೋದಕ್ಕೆ ಎರಡು ಸಾವಿರದ ಹದಿಮೂರನೇ ಅಧಿನಿಯಮದ ಪ್ರಕಾರ ಕರ್ನಾಟಕ ಸರ್ಕಾರ ಸೂಕ್ತವಾದಂಥ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ.
ಅಪ್ಪ, ಎಕ್ಸಾಮ್ ಟೈಮ್ ಆಗ್ತಿದೆ.
ಎರಡೇ ನಿಮಿಷ ಮಗಳೇ, ಎರಡು ಚೊಂಬು ನೀರು ಹಾಕೊಂಡ್ ಬಂದ್ಬಿಡ್ತೀನಿ. ನೀನು ಪಾರ್ಕಿಂಗ್ ಹತ್ರ ಹೋಗಿರು, ಬಂದ್ಬಿಟ್ಟೆ. ಅಯ್ಯೋ, ಇದೇನೇ ಟಾಯ್ಲೆಟ್ ತುಂಬ ದುರ್ವಾಸನೆ, ಬಾತ್ರೂಮಿಂದ ಆಚೆ ನೀರು ಹೋಗ್ತಾ ಇಲ್ವೇನೆ?
ನಿನ್ನೆಯಿಂದ ಬಡ್ಕೋತಾ ಇದ್ದೀನಿ, ಅಸೋಸಿಯೇಷನ್ಗೆ ಹೋಗಿ ಹೇಳ್ರಿ ಮೊದಲು ಇದನ್ನ ಸರಿ ಮಾಡಿಸಿ ಅಂತ. ನಿನ್ನೆ ಸ್ವಲ್ಪ ಹೊತ್ತಿನ ಮೇಲಾದ್ರೂ ನೀರು ಹೋಗ್ತಿತ್ತು, ಈಗ ಅದು ಇಲ್ಲ, ಪೂರ್ತಿ ಕಟ್ಕೊಂಡಿದೆ. ನಾವಂತೂ ನಾಗು ಮನೆಗೆ ಹೋಗಿ ಟಾಯ್ಲೆಟ್ ಮುಗಿಸ್ಕೊಂಡು ಬಂದ್ವಿ.
ಈ ಅಪಾರ್ಟ್ಮೆಂಟ್ ವಾಸಕ್ಕೆ ಬಂದ್ರೂ ನೆಮ್ಮದಿನೇ ಇಲ್ದಂಗಾಯ್ತು.
ಪಾಪ ಮಗು ಎಕ್ಸಾಮ್ ದಿನಾನೂ ಸ್ನಾನ ಇಲ್ಲದೆ ಹೋಗ್ತಾ ಇದೆ.
ಈ ಅಸೋಸಿಯೇಷನ್ ನೆಮ್ಕೊಂಡ್ರೆ ಮುಗೀತು. ಟಾಯ್ಲೆಟ್ಗೂ ಬೇರೆಯವ್ರ ಮನೆ ಬಾಗಿಲು ಬಡಿಬೇಕಲ್ಲಪ್ಪ.
ಅಪ್ಪ, ಲೇಟ್ ಆಯ್ತು.
ಆ ಬಂದೆ ಮಗಳೇ, ಬಂದೆ ಬಂದೆ. ಹಾಂ ಸರಿನಪ್ಪ. ಹ್ಞೂ ಪ್ರಕಾಶ, ತುಂಬ ನೆನ್ನೆಯಿಂದ ಹಿಂಸೆ ಆಗ್ಬಿಟ್ಟಿದೆ. ಹಾಂ, ನಿಮ್ಗೆ ಯಾರನ್ನ ಕರ್ಕೊಂಬತ್ತೀನಿ ಅಂತ ಹೇಳಿದೆಯಲ್ಲ, ಕರ್ಕೊಂಡು ಬಾ. ಅದೇ ಕಣೆ, ಇಲ್ಲೇ ಕಣೋ, ಪಾರ್ಕ್ ಪಕ್ಕನೇ ಮ್ಯಾನ್ವಲ್ ಇರೋದು. ಸರಿ ಸರಿ.
ಯೋ, ಯಾರಪ್ಪ ನೀನು? ಯೋ ರೀ, ಯಾರ್ರೀ ಒಳಗಡೆ ಇರೋದು? ಏನ್ರಿ ಮುಖ ನೋಡ್ತಾರೆ? ಯಾರ್ರೀ ಒಳಗಡೆ ಇರೋದು? ಅಯ್ಯೋ ರೀ, ಎತ್ಕೊಳ್ರಿ ರೀ.
ಏಯ್ ಅಲ್ಲ, ಯಾರ್ರಿ ನೀವು? ಏಯ್ ಏ ಇರ್ರಿ, ಅವ್ರೇನೋ ಕ್ಲೀನ್ ಮಾಡ್ತಾ ಇದ್ದಾರೆ.
ಯೋ, ಏನ್ ಕ್ಲೀನ್ ಮಾಡ್ತಾನೆ? ಬುದ್ಧಿ ಇಲ್ವ ನಿಮ್ಗೆ? ಸ್ವಲ್ಪ ಹೊತ್ತಿದ್ರೆ ಪ್ರಾಣನೇ ಹೋಗುತ್ತೆ, ಏನ್ ಗೊತ್ತಾಗಲ್ವ ನಿಮ್ಗೆ?
ಹಾಂ,
ಏಯ್, ಕೈ ಕೊಡ್ರಿ, ಎತ್ಕೊಳ್ಳಿ ನಿಧಾನಕ್ಕೆ. ಏನ್ರಿ ನಿಮ್ಗೆ ಸ್ವಲ್ಪ ಬುದ್ಧಿ ಇಲ್ವೇನ್ರಿ? ತಗೊಳ್ರಿ, ನೀರು ಕುಡೀರಿ. ಯಾರ್ರೀ ಮ್ಯಾನ್ಹೋಲ್ಗೆ ಇಳಿಸಿದ್ದು ಇವ್ರನ್ನ?
ಯಾಕ್ರಿ ನಾನೇ ಇಳಿಸಿದ್ದು. ನಮ್ಮ ಅಪಾರ್ಟ್ಮೆಂಟ್ ಪೈಪ್ಗಳೆಲ್ಲ ಕಟ್ಕೊಂಡಿವೆ, ರಿಪೇರಿ ಮಾಡಿಸ್ತಾ ಇದ್ದೀನಿ.
ರೀ, ನೀವು ಹಂಗೆಲ್ಲ ಇಳಿಸುವಂಗಿಲ್ಲ. ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿದ್ರೆ ಅವರೇ ಬಂದು ಕ್ಲೀನ್ ಮಾಡಿಸ್ತಾರೆ.
ಓಹೋ, ಮನೇಲಿ ಉಗೀತಾ ಇದ್ದಾರೆ. ಟಾಯ್ಲೆಟ್ ಹೋಟ್ಲಿಗೆ ಹೋಗಿ ಬಂದಿದ್ದೀನಿ. ಇನ್ನು ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಫೋನ್ ಮಾಡಿದ್ರೆ ಅವ್ರು ಬಂದು ರಿಪೇರಿ ಮಾಡಿ ಇವತ್ತು ಮುಗ್ದಂಗೆ ಕೆಲಸ. ಯಪ್ಪಂಗೆ ಎರಡು ಸಾವಿರ ರೂಪಾಯಿ ಕೇಳ್ದ, ಕೈಯಿಂದ ಕಾಸು ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದೀನಪ್ಪ.
ಅಲ್ರಿ, ನೀವೇನು ಪೇಪರ್ ಓದಲ್ವಾ, ನ್ಯೂಸ್ ನೋಡಲ್ವಾ? ಮ್ಯಾನ್ಹೋಲ್ಗೆ ಇಳಿದು ಉಸಿರುಗಟ್ಟಿ ಸತ್ರು ಅಂತೆಲ್ಲ ಕೇಳಿಲ್ವೇನ್ರಿ?
ಎಲ್ಲೋ ಸತ್ರು ಅಂದರೆ ಇಲ್ಲೂ ಸಾಯ್ತಾರೆ ಅಂತನಾ?
ಇಲ್ಲೇ ನೋಡ್ಲಿಲ್ವಾ? ನಾನು ಬರೋದು ಒಂದು ಎರಡು ನಿಮಿಷ ತಡ ಆಗಿದ್ದಿದ್ರೆ ಇವ್ರ ಜೀವನೇ ಹೋಗ್ತಾಯಿತ್ತು, ನೀವು ಜೈಲ್ಗೆ ಹೋಗ್ತಾ ಇದ್ರಿ. ಯಜಮಾನ್ರೇ, ಇಲ್ಲೇ ಅಲ್ಲ ಎಲ್ಲೇ ಆದರೂ ಕೂಡ ಯಾರನ್ನೂ ಮ್ಯಾನ್ಹೋಲ್ಗೆ ಇಳಿಸುವಂಗಿಲ್ಲ. ಕರ್ನಾಟಕ ಸರ್ಕಾರದವರು ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಎರಡು ಸಾವಿರದ ಹದಿಮೂರರಲ್ಲಿ ಎಮ್ ಎಸ್ ಕಾಯ್ದೆ ಅಂತ ತಂದಿದ್ದಾರೆ.
ಕಾಯ್ದೆನಾ? ಏನಂತ?
ಈ ಥರ ಅನ್ಅಫಿಷಿಯಲ್ ಆಗಿ ಒಳಚರಂಡಿ ಅಥವಾ ಸೆಪ್ಟಿಕ್ ಟ್ಯಾಂಕ್ ಕ್ಲೀನ್ ಮಾಡಿಸಿದ್ರೆ ಎರಡು ವರ್ಷದವರೆಗೆ ಜೈಲು ಅಥವಾ ಎರಡು ಲಕ್ಷ ದಂಡ ವಿಧಿಸ್ತಾರೆ. ಒಂದೊಂದು ಸಲ ಎರಡೂ ಶಿಕ್ಷೆ ವಿಧಿಸ್ಬೋದು.
ಎರಡು ವರ್ಷ ಜೈಲ, ಎರಡು ಲಕ್ಷ ಪೆನಾಲ್ಟಿನಾ?
ಅದು ಮೊದಲನೇ ಸಲ ತಪ್ಪು ಮಾಡಿದ್ರೆ ಮಾತ್ರ. ಮತ್ತದೇ ತಪ್ಪು ಮಾಡಿದ್ರೆ ಐದು ವರ್ಷ ಜೈಲು ಅಥವಾ ಐದು ಲಕ್ಷ ರೂಪಾಯಿ ದಂಡ. ನಿಮ್ಮ ಗ್ರಾಚಾರ ಕೆಟ್ಟರೆ ಎರಡೂ ಆಗ್ಬೋದು.
ಏನು ಹಂಗಂತ ಕಾನೂನಾ?
ಮತ್ತೆ ಅವರು ಮನುಷ್ಯರೇ ತಾನೇ, ಇಲ್ಲಿ ಎಲ್ರಿಗೂ ಹಕ್ಕುಗಳಿವೆ, ಎಲ್ಲರೂ ಒಂದೇ. ಏನಪ್ಪ ಹೀಗೆಲ್ಲ ಒಳಗಿಳಿಬಾರ್ದು ಅಂತ ನಿನ್ಗೆ ಗೊತ್ತಿಲ್ವಾ?
ಗೊತ್ತು ಬುದ್ಧಿ, ಏನ್ ಮಾಡ್ಲಿ, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ಆಸ್ಪತ್ರೆಗೆ ತೋರ್ಸೋಕೆ ದುಡ್ಡು ಬೇಕಾಗಿತ್ತು. ಇವ್ರು ಸ್ವಲ್ಪ ದುಡ್ಡು ಜಾಸ್ತಿನೇ ಕೊಡ್ತೀನಿ ಅಂದ್ರು.
ಹಾಂ, ದುಡ್ಡು ಸಿಗುತ್ತೆ ಅಂದರೆ ಏನು ಬೇಕಾದ್ರೂ ಮಾಡ್ಬಿಡ್ತೀಯಾ? ನಿನ್ನ ಜೀವನೇ ಹೋಗ್ತಾಯಿತ್ತು. ಆವಾಗ ನಿನ್ನ ಹೆಂಡತಿ ಮಕ್ಕಳನ್ನ ಯಾರು ನೋಡ್ಕೊಳ್ತಾರೆ? ನೋಡಿ, ಒಂದನ್ನು ಎಲ್ಲರೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಮ್ಯಾನ್ಹೋಲ್ಗಳು ಯಾವಾಗಲೂ ಮುಚ್ಚಿರೋದ್ರಿಂದ ಅದರಲ್ಲಿ ವಿಷಕಾರಿ ಕೆಮಿಕಲ್ಗಳು ಉತ್ಪಾದನೆ ಆಗ್ತಾ ಇರ್ತವೆ. ಅದರಲ್ಲಿ ಆಕ್ಸಿಜನ್ ಇರಲ್ಲ. ಅದ್ರೊಳಗಡೆ ಇಳಿದ ತಕ್ಷಣ ಕೆಲವೇ ನಿಮಿಷದಲ್ಲಿ ಪ್ರಜ್ಞೆ ತಪ್ಪೋದು, ಏನಾಯಿತು ಅನ್ನೋದ್ರೊಳಗೆ ಸತ್ತು ಹೋಗ್ಬೋದು.
ಹ್ಞೂನಣ್ಣ, ಅವ ಟಿ ವಿ ನ್ಯೂಸಲ್ಲಿ ನೋಡಿದ್ವಲ್ಲ, ಯಾರೋ ಒಬ್ಬ ಒಳಕ್ಕಿಳ್ದಂತೆ, ಪ್ರಜ್ಞೆ ತಪ್ಪದಂತೆ, ಅವನು ಹಿಡ್ಕೊಳ್ಳೋಕೆ ಇನ್ನೊಬ್ಬ ಒಳಕ್ಕಿಳ್ದಂತೆ, ಅವನು ಪ್ರಜ್ಞೆ ತಪ್ಪದಂತೆ, ಆಮೇಲೆ ಇಬ್ಬರು ಸತ್ತೋದ್ರಂತೆ ಕಣಣ್ಣ.
ಹಾಗೇನಾದರೂ ಆಗಿ ಮನುಷ್ಯ ಸತ್ತರೆ ನಾನ್ ಬೇಲೆಬಲ್ ಅಫೆನ್ಸ್, ಜಾಮೀನು ಕೂಡ ಸಿಗಲ್ಲ, ಸೀದಾ ಜೈಲೇ.
ನೋವು ಏನೇನೋ ಹೇಳಿ ಎದುರಿಸ್ಬೇಡಣ್ಣ, ಈಗೇನು ಆಗಿಲ್ವಲ್ಲ. ಸರಿ, ಇವಾಗ ಈ ಕತೆ ಹೇಳು. ನಾನು ಈ ಕೆಲಸ ಮುಗ್ದೇನೆ ಮನೆಗೆ ಹೋದ್ರೆ ಹೆಂಡ್ತಿ ಬಿಡಬೇಕಲ್ಲ.
ಡಿಸಿಲ್ಟಿಂಗ್ ಅಂತ ಒಂದು ಯಂತ್ರ ಇದೆ. ಇದರಿಂದ ಮ್ಯಾನ್ ಹೋಲ್ನಲ್ಲಿ ಸಿಕ್ಕಾಕೊಂಡಿರೋದನ್ನೆಲ್ಲ ಕ್ಲೀನ್ ಮಾಡ್ಬೋದು. ಇಲ್ಲೇ ಅಲ್ಲ, ಯಾವುದೇ ಅಪಾರ್ಟ್ಮೆಂಟ್ಗಳೇ ಆಗಲಿ ಕಾರ್ಖಾನೆಗಳೇ ಆಗಲಿ ಸೆಪ್ಟಿಕ್ ಟ್ಯಾಂಕ್ಗಳು ಕಟ್ಕೊಂಡ್ರೆ ಇಲಾಖೆಗೆ ಫೋನ್ ಮಾಡಿದ್ರೆ ಅವರೇ ಬಂದು ಸರಿ ಮಾಡ್ತಾರೆ.
ಓ ಕರೆಕ್ಟು ಅಣ್ಣ, ಅವತ್ತು ಕಲಸಿ ಪಾಳ್ಯದ ಹತ್ರ ಲಾರಿ ನಿಲ್ಸ್ಕೊಂಡು ಸುತ್ತ ಬ್ಯಾರಿಕೇಡ್ ಹಾಕೊಂಡು ಟೇಪ್ ಸುತ್ತಬಿಟ್ಟು ಜನ ನಿಂತ್ಕೊಂಡು ನೋಡ್ತಾ ಇದ್ರು.
ಹ್ಞೂ ಕರೆಕ್ಟು, ಅದನ್ನೇ ನೋಡಿರ್ತೀಯ.
ಅಪ್ಪ ಪುಣ್ಯಾತ್ಮ, ದೇವ್ರು ಬಂದಾಗ ಬಂದು ನಮ್ಮನ್ನು ಕಾಪಾಡ್ದೆ ಕಣಪ್ಪ.
ಇರಲಿ ಬಿಡಿ, ನಿಮ್ಮ ಅದೃಷ್ಟ ಚೆನ್ನಾಗಿತ್ತು. ಇಂಥ ಪರಿಸ್ಥಿತಿ ಬಂದರೆ ಬಿ ಬಿ ಎಂ ಪಿ ಲಿಮಿಟಲ್ಲಿದ್ದರೆ ಒನ್ ಫೈವ್ ಡಬಲ್ ತ್ರೀಗೆ ಫೋನ್ ಮಾಡಬೇಕು. ಇನ್ನು ಬೇರೆ ಮಹಾನಗರ ಪಾಲಿಕೆಗಳಾದರೆ ಒನ್ ಡಬಲ್ ಫೋರ್ ಟೂ ಜೀರೋಗೆ ಫೋನ್ ಮಾಡಬೇಕು. ಇನ್ನು ಗ್ರಾಮೀಣ ಪ್ರದೇಶದ ವ್ಯಾಪ್ತಿಯಲ್ಲಿದ್ದರೆ nine four eight zero nine eight double five double five ಈ ನಂಬರ್ಗೆ ಫೋನ್ ಮಾಡಿದ್ರೆ ಗಾಡಿನ ಕಳಿಸಿ ಕ್ಲೀನ್ ಮಾಡಿಸ್ತಾರೆ. ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಸಾನೆ ವರ್ಷ ಆಯ್ತು ಬುದ್ಧಿ. ನನ್ನ ಮಕ್ಕಳು ಈಟಿದ್ದೋ ಈಗ ಈಟ್ ಎತ್ತರ ಬೆಳೆದು ಬಿಟ್ಟವೆ.
ನಿನ್ನನ್ನು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಅಂತ ಸರ್ಕಾರ ಗುರುತಿಸಿದಾರಾ?
ಏನೋ ತಿಳಿಯಾಕಿಲ್ಲ ಬುದ್ಧಿ.
ನೀವು ಆಗೆಲ್ಲ ಕಷ್ಟಪಟ್ಟಿದ್ದೀರಿ ಅಂತ ಸರ್ಕಾರದವರು ನಿಮಗೆ ಪುನರ್ವಸತಿ ಕಲ್ಪಿಸ್ತಾ ಇದ್ದಾರೆ. ನಿಮ್ಮ ಮನೆಯವ್ರಿಗೆ ಮತ್ತು ನಿಮಗೆ I D card ಮಾಡಿಕೊಡ್ತಾರೆ. ನಿಮ್ಮ ಮಕ್ಕಳು ಓದೋದಕ್ಕೆ ವಿದ್ಯಾರ್ಥಿ ವೇತನ ನೀಡ್ತಾರೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದಲ್ಲಿ ಬರುವ ಮುರಾರ್ಜಿ ವಸತಿ ಶಾಲೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಹಾಗೂ ಕಿತ್ತೂರ ರಾಣಿ ಚೆನ್ನಮ್ಮ ವಸತಿ ಶಾಲೆಗಳಲ್ಲಿ ಪ್ರವೇಶ ಪರೀಕ್ಷೆ ಇಲ್ಲದೆ ಆರನೇ ತರಗತಿಗೆ ನೇರ ಪ್ರವೇಶ ನೀಡಲಾಗುತ್ತದೆ. ನಿಮ್ಗೆ ಮನೆ ಇಲ್ಲ ಅಂದರೆ ಫ್ಲಾಟು ಅಥವಾ ಮನೆ ಕಟ್ಟೋದಕ್ಕೆ ಧನ ಸಹಾಯ ನೀಡ್ತಾರೆ. ನಿಮ್ಮ ಮಕ್ಕಳಿಗೆ ಕೆಲಸ ಇಲ್ಲ ಅಂದರೆ ಅವನ ಅರ್ಹತೆ ನೋಡಿ ಜೀವನೋಪಾಯಕ್ಕಾಗಿ ಕೌಶಲ್ಯ ತರಬೇತಿ ಅಂತ ನೀಡ್ತಾರೆ. ಆ ತರಬೇತಿ ಸಮಯದಲ್ಲಿ ವೃತ್ತಿ ವೇತನ ಅಂತ ಕೊಡ್ತಾರೆ.
ಇಷ್ಟೆಲ್ಲ ಅನುಕೂಲವೇ ಅಂತೀರಾ?
ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಅಂತ ಇದೆ. ಅದರಲ್ಲಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ಗೆ ಅಂತ ಹಲವಾರು ಯೋಜನೆಗಳಿವೆ. ಪ್ರತಿ ಜಿಲ್ಲೆಯಲ್ಲೂ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಂತ ಇದೆ. ಅಲ್ಲಿ ಜಿಲ್ಲಾ ವ್ಯವಸ್ಥಾಪಕರನ್ನ ಭೇಟಿ ಮಾಡಿದ್ರೆ ಹತ್ತಾರು ಯೋಜನೆಗಳ ಬಗ್ಗೆ ನಿಮಗೆ ಮಾಹಿತಿ ನೀಡ್ತಾರೆ.
ಅವತ್ತು ಹಿಂಗೆ ಸಾಹೇಬ್ರು ನನ್ಗೆ ಏನೇನೋ ಹೇಳಿದ್ರು, ನನ್ಗೆ ಅರ್ಥ ಆಗಿರ್ಲಿಲ್ಲ. ಇವತ್ತು ನೋಡಿ ನೀವು ನನ್ನ ತಲೆಗೆ ಹೋಗುವಂಗೆ ಹೇಳಿದ್ರಿ. ಆ ದೇವರು ನಿಮ್ಮನ್ನ ಚಂದಾಗಿಟ್ಟಿರ್ಲಿ.
ಇನ್ಮುಂದೆ ಈ ಥರ ಮ್ಯಾನ್ಯುವಲ್ಗೆ ನಾನು ಯಾವತ್ತೂ ಇಳಿಯೋದಿಲ್ಲ.
ನೀವು ಅಷ್ಟೇ, ಎಮ್ ಎಸ್ ಕಾಯ್ದೆ ಎಲ್ಲಾದರೂ ಉಲ್ಲಂಘನೆ ಆಗಿರೋದು ಕಂಡು ಬಂದರೆ ತಕ್ಷಣ ಆಯೋಗಕ್ಕೆ ತಿಳಿಸಿ, ಅವರು ಕ್ರಮ ಕೈಗೊಳ್ತಾರೆ. ಸಂಬಂಧಪಟ್ಟ ನಗರ, ಮಹಾನಗರ, ಸ್ಥಳೀಯ ಸಂಸ್ಥೆಗಳಿಗೆ ದೂರು ಕೊಡಬಹುದು.
ಮನುಷ್ಯರೆಲ್ಲ ನಾವು ಒಂದೇ ಆಗಿರೋದ್ರಿಂದ ಮನುಷ್ಯತ್ವವನ್ನು ಮೀರಿ ನೀವು ಯಾರು ಮ್ಯಾನ್ಯುಯಲ್ ಓಲ್ಗಳಿಗೆ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಅಂತ ಹೇಳಿ ಅವ್ರನ್ನ ಇಳಿಸ್ಬೇಡಿ, ಅವ್ರು ಬಳಸಬೇಡಿ. ಆ ರೀತಿಯನ್ನು ಸಾರ್ವಜನಿಕ ಯಾರೇ ಮಾಡಿದ್ರೂ ನಿಮಗೆ ಎರಡು ವರ್ಷ ಕಠಿಣ ಜೈಲು, ಎರಡು ಲಕ್ಷ ರೂಪಾಯಿ ದಂಡ ವಿಧಿಸ್ತೀವಿ.
ಎರಡು ಸಾವಿರದ ಹದಿಮೂರರಲ್ಲಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ನೇಮಕಾತಿ ನಿಷೇಧ ಕಾಯ್ದೆಯನ್ನು ಕಟ್ಟುನಿಟ್ಟಾಗಿ ಕರ್ನಾಟಕ ಸರ್ಕಾರದಲ್ಲೇ ಅಲ್ಲದೆ ಇಡೀ ಭಾರತ ದೇಶದಲ್ಲಿ ಜಾರಿಗೊಳಿಸಲಾಗಿದೆ. ಆದರೂ ಸಹ ಸಾರ್ವಜನಿಕರಿಗೆ ಮತ್ತು ಕಾರ್ಮಿಕರಿಗೆ ಇದರ ಅರಿವಿನ ಕೊರತೆ ಇರುವುದರಿಂದ ಮ್ಯಾನ್ ಹೋಲು, ಪಿಟ್ ಗುಂಡಿಗಳು, ಸೆಪ್ಟಿಕ್ ಟ್ಯಾಂಕ್ಗಳಲ್ಲಿ ಮ್ಯಾನ್ಯುಯಲಿ ಆ ಗುಂಡಿಗಳನ್ನು ಕ್ಲೀನ್ ಮಾಡೋಕ್ಕೆ ಹೋಗಿ ಅನೇಕ ಕಾರ್ಮಿಕರು ಮೃತಪಟ್ಟಿರ್ತಾರೆ. ಆದ್ದರಿಂದ ಈ ಮೃತರ ಸಂಖ್ಯೆಯನ್ನು ಝೀರೋ ಮಾಡಬೇಕು ಅನ್ನೋ ಉದ್ದೇಶದಿಂದ ಸಾರ್ವಜನಿಕರಲ್ಲಿ ಹಾಗೂ ಕಾರ್ಮಿಕರಲ್ಲಿ ಅರಿವು ಮೂಡಿಸೋಕ್ಕೋಸ್ಕರ ಈ ಒಂದು ವಿಡಿಯೋಗಳನ್ನು ಮಾಡ್ತಾಯಿದ್ದೀವಿ.